ಬೀದರ್ ಲೋಕಸಭಾ ಮತಕ್ಷೇತ್ರದ ಎಲ್ಲ ಮತದಾರ ಪ್ರಭುಗಳಿಗೆ ಗೋಪಾಲ್ ಎಂಪಿ ಮಾಡುವ ನಮಸ್ಕಾರಗಳು. ಬಸವನಾಡು ಬೀದರ್ ಕರ್ನಾಟಕದ ಕಿರೀಟ. 18 ಲೋಕಸಭಾ ಚುನಾವಣೆ ಕಂಡಂಥ ಬಸವನಾಡು ವಂಶ ಪರಂಪರೆ, ಕುಟುಂಬ ರಾಜಕೀಯದಲ್ಲಿ ಮುಳುಗಿದ್ದು, ಆ ವ್ಯವಸ್ಥೆ ವಿರುದ್ಧವಾಗಿ ಇವತ್ತು ಅಹಿಂದ ಹೋರಾಟಗಾರನಾಗಿ 2024 ಲೋಕಸಭಾ ಕ್ಷೇತ್ರದ ಬೀದರಿನಿಂದ ಸ್ಪರ್ಧಿಸುತ್ತಿದ್ದು, ಇವತ್ತಿನ ದಿವಸ ದೇಶದ ಪ್ರಧಾನಮಂತ್ರಿಗಳ ಹೆಸರಿನ ಮೇಲೆ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಮಾಡದೆ ಕೇವಲ ಮತವನ್ನು ಪಡೆದು 10 ವರ್ಷ ಅಧಿಕಾರವನ್ನು ಪೂರೈಸಿ ಮತ್ತೆ ಕಣದಲ್ಲಿರುವಂಥ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಾದ ಶ್ರೀ ಭಗವಂತ ಖೂಬಾಜಿಯವರ ಅಭಿವೃದ್ಧಿ ಶೂನ್ಯ ಆಗಿದ್ದು, ಶೋಷಿತರ, ಹಿಂದುಳಿದ ಅಲ್ಪಸಂಖ್ಯಾತರ ಅನೇಕ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗಿ ಅವರಿಗೆ ಸಾಮಾಜಿಕ ಸರ್ಕಾರದ ವತಿಯಿಂದ ನ್ಯಾಯವನ್ನು ಒದಗಿಸಿಕೊಡಲು ನಿರಂತರವಾಗಿ ಅವರ ಒಡನಾಡಿಯಾಗಿ ಹೋರಾಟವನ್ನು ಮಾಡಿ ಕ್ಷೇತ್ರದಲ್ಲಿ ಸಾಮಾಜಿಕ ನ್ಯಾಯ ಒದಗಿಸಿಕೊಡಲು ನಿರಂತರವಾಗಿ ಸ್ಪಂದಿಸಿದ್ದೇನೆ. ಅದಕ್ಕಾಗಿ ಬೀದರ್ ನಾಡೆಂದರೆ ಜಗತ್ತಿನಲ್ಲಿ ತನ್ನದಾದಂಥ ರಾಜಕೀಯ ಇತಿಹಾಸವನ್ನು ಉಳ್ಳಂಥ ನಾಡು. ಈ ಶರಣರ ನಾಡಿನಲ್ಲಿ ಎಲ್ಲ ಧರ್ಮದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸಮಾಜದ ಬಂಧುಗಳೊಡನೆ ಚರ್ಚಿಸಿ ಈ ಬಾರಿ ಚುನಾವಣೆ ಕಣದಲ್ಲಿ ಸ್ಪರ್ಧೆ ಮಾಡುತ್ತಿದ್ದೇನೆ. ಎಲ್ಲರ ಆಶೀರ್ವದಿಸುತ್ತಾರೆ ಅಂತೇಳಿ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾಳೆ ದಿನಾಂಕ 19/4/2024ರಂದು ಬೆಳಗ್ಗೆ 10 ಗಂಟೆಗೆ, ಅಂದರೆ ಶುಕ್ರವಾರ, ಸಮಾನತೆ ಹರಿಕಾರ ಅಣ್ಣ ಬಸವಣ್ಣನವರ, ಮಹಾತ್ಮ ಬೊಮ್ಮಗೊಂಡೇಶ್ವರವರ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರ, ಡಾಕ್ಟರ್ BR Ambedkar ಅವರ ಮೂರ್ತಿಗಳಿಗೆ ಹೂವಿನ ಹಾರವನ್ನು ಹಾಕೋದ್ರ ಮುಖಾಂತರ ಎಲ್ಲ ಕ್ಷೇತ್ರದ ಬೀದರ್ ಮತದಾರರ ಆಶೀರ್ವಾದದಿಂದ, ಮಹಾಪುರುಷರ ಕೃಪೆಯಿಂದ ಈ ಬಾರಿ ಗೆದ್ದೇ ಗೆಲ್ಲುತ್ತೇನೆ ಅನ್ನುವ ವಿಶ್ವಾಸದಿಂದ ನಾಳೆ ಜಿಲ್ಲಾಧಿಕಾರಿಗಳು ಬೀದರ್ನ ಜಿಲ್ಲಾ ಕಾರ್ಯಾಲಯ ಚುನಾವಣೆ ಅಧಿಕಾರಿಗಳಿಗೆ ನಾಮಪತ್ರವನ್ನು ನಮ್ಮ ಬೆಂಬಲಿಗರೊಂದಿಗೆ ಬಂದು ಸಲ್ಲಿಸುತ್ತಿದ್ದೇನೆ. ನನಗೊಂದು ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಮತದಾರ ಬೀದರ್ ಲೋಕಸಭಾ ಕ್ಷೇತ್ರದ ಜನತೆಗೆ ಕೈ ಮುಗಿದು ವಿನಂತಿಸಿ ಮಾಡಿಕೊಳ್ಳುತ್ತೇನೆ. ಗೋಪಾಲ್ ಎಂಪಿ, ಪಕ್ಷೇತರ ಅಭ್ಯರ್ಥಿ, ಅಹಿಂದ ನಾಯಕ, ಬೀದರ್.